ಸ್ನೇಹಿತರೆ, ಮೊದಲು ತಾವಿದ್ದಂಥ ಪಕ್ಷದಲ್ಲಿ ಹೀರೋಗಳಾಗಿ ಮೆರೆದು ಈಗ ತುಂಬಿದ ಬಸ್ಸಾದಂಥ ಕಾಂಗ್ರೆಸ್ ಸೇರಿ ತೀರಾ ಒಂದು ಮೂಲೆ ಗುಂಪಾಗಿರ್ತಕ್ಕಂಥ ಮೂವರು ಪ್ರಮುಖ ಶಾಸಕರ ಒಂದು ಕಥೆಯನ್ನು ಇವತ್ತು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಮೂವರು ಶಾಸಕರು ಕೂಡ ತಾವಿದ್ದಂತಹ ಮಾತೃಪಕ್ಷಗಳಲ್ಲಿ ನಂಬರ್ ಟು, ನಂಬರ್ ತ್ರೀ ಸ್ಥಾನದಲ್ಲಿದ್ದಂಥವ್ರು. ಕೆಲವೊಂದು ಕಾರಣಗಳಿಗಾಗಿ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ತಮ್ಮ ಮಾತೃಪಕ್ಷವನ್ನು ತೊರೆದು ಕಾಂಗ್ರೆಸ್ನ ನಾಯಕರು ಕೊಟ್ಟಂತಹ ಕೆಲವೊಂದು ಭರವಸೆಗಳ ಕಾರಣಕ್ಕೆ ಕಾಂಗ್ರೆಸ್ಸನ್ನು ಸೇರಿ ಈಗ ಇಲ್ಲಿರೋಕ್ಕೂ ಆಗ್ತಾ ಇಲ್ಲ, ತಮ್ಮ ಮಾತೃಪಕ್ಷಗಳಿಗೆ ವಾಪಸ್ ಹೋಗೋಕ್ಕೂ ಆಗ್ತಾ ಇಲ್ಲ. ಈ ರೀತಿಯ ಮನಸ್ಥಿತಿಗೆ ಈ ಮೂವರು ಶಾಸಕರು ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ರಾಜಕಾರಣದ ಬ್ಯೂಟಿ ಅಂದರೆ ತಪ್ಪಾಗೋದಿಲ್ಲ. ಈ ಮೂವರು ಅಲ್ಲ, ಅಷ್ಟೇ ಅಲ್ಲ ಸ್ನೇಹಿತರೆ, ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಮಾತೃಪಕ್ಷಗಳನ್ನು ತೊರೆದು ಕಾಂಗ್ರೆಸ್ಸನ್ನು ಸೇರಿದ್ದಂತಹ ಈಗ ಹಾಲಿ ಕಾಂಗ್ರೆಸ್ನ ಶಾಸಕರಾಗಿರ್ತಕ್ಕಂಥ ಸಾಕಷ್ಟು ನಾಯಕರ ಪರಿಸ್ಥಿತಿ ಕೂಡ ಕಾಂಗ್ರೆಸ್ನಲ್ಲಿ ಇದೇ ಆಗಿದೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಿಜಕ್ಕೂ ಕೂಡ ಈ ರೀತಿಯ ದುರಂತ ಹಂತಕ್ಕೆ ತ ಬಂದು ನಿಂತಿರ್ತಕ್ಕಂಥ ಆ ಮೂವರು ಪ್ರಮುಖ ಶಾಸಕರು ಯಾರು, ಯಾವ್ಯಾವ ಪರಿಸ್ಥಿತಿ ಅವ್ರಿಗೆ ಕಾಂಗ್ರೆಸ್ನಲ್ಲಿ ನಿರ್ಮಾಣ ಆಗಿದೆ ಒಂದ್ಸರಿ ನಾನು ವಿವರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ರಾಜಕಾರಣದಲ್ಲಿ ಒಂದು ಮಾತಿದೆ, ಯಾರು ತಾಳ್ಮೆಯನ್ನು ವಹಿಸ್ತಾರೋ ಆತನಿಗೆ ಒಂದಲ್ಲ ಒಂದು ದಿನ ಒಳ್ಳೆ ಟೈಮ್ ಬಂದೇ ಬರುತ್ತೆ ಅನ್ನೋದು. ಈ ವಿಚಾರವನ್ನು ಗಮನದಲ್ಲಿಟ್ಕೊಂಡು ನೋಡಿದರೆ ರಾಜ್ಯದ ಈಗ ಹಾಲಿರ್ತಕ್ಕಂಥ ಮೂವರು ಕಾಂಗ್ರೆಸ್ ಶಾಸಕರು ನಿಜಕ್ಕೂ ಕೂಡ ಕಾಂಗ್ರೆಸ್ ಸೇರಿ ದೊಡ್ಡ ತಪ್ಪು ಮಾಡಿದ್ರ ಅನ್ನುವ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಈ ಪ್ರಶ್ನೆಗಳು ನನಗೆ ಉಟ್ಕೊಂಡಿಲ್ಲ, ಸ್ವತಃ ಆ ಶಾಸಕರಿಗೆ ಮತ್ತು ಅವರ ಬೆಂಬಲಿಗರಿಗೆ ಈಗಾಗಲೇ ಉಟ್ಕೊಂಡಿದ್ದಾವೆ. ಈ ಮೂವರು ಶಾಸಕರು ಕೂಡ ತಾವು ಮಾತೃಪಕ್ಷದಲ್ಲಿದ್ದಂತಹ ಸಂದರ್ಭದಲ್ಲಿ ಹೀರೋಗಳಾಗಿ ಮೆರೆದಂಥವ್ರು. ಈಗ ಕಾಂಗ್ರೆಸ್ಸಿಗೆ ಬಂದರೆ ಅವ್ರನ್ನ ಕ್ಯಾರೆ ಅನ್ನೋರು ಕೂಡ ದಿಕ್ಕಿಲ್ಲ. ಅಂಥ ಶಾಸಕರಲ್ಲಿ ಪ್ರಮುಖವಾದಂಥವರು ಇತ್ತೀಚೆಗೆ ಏನು ವಿಧಾನಸಭಾ ಚು ಉಪಚುನಾವಣೆ ನಡೀತು, ಆ ಉಪಚುನಾವಣೆಯ ಸಂದರ್ಭದಲ್ಲಿ ಬಿ ಜೆ ಪಿಯನ್ನು ತೊರೆದು ಕಾಂಗ್ರೆಸ್ಸನ್ನು ಸೇರ್ಪಡೆ ಆಗೋದ್ರ ಮೂಲಕ channapattana ವಿಧಾನಸಭೆಯ ಉಪಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ಕಂಡಂತಹ ಸೈನಿಕ ಸಿ ಪಿ ಯೋಗೇಶ್ವರ್. ಈ ಸಿ ಪಿ ಯೋಗೇಶ್ವರ್ ಕತೆ ಬಿ ಜೆ ಪಿಯಲ್ಲಿದ್ದಂಥ ಸಂದರ್ಭದಲ್ಲಿ ಸಿ ಪಿ ಯೋಗೇಶ್ವರ್ ಅತ್ಯಂತ ಪ್ರಬಲ ನಾಯಕನಾಗಿ, ರಾಜ್ಯ ಮಟ್ಟದ ನಾಯಕನಾಗಿ ಹೊರಹೊಮ್ಮಿದ್ರು. ರಾಜ್ಯದಲ್ಲಿ ಆಪರೇಷನ್ ಕಮಲ ನಡೀತಕ್ಕಂಥ ಸಂದರ್ಭದಲ್ಲಿ ಸಂಪೂರ್ಣ ಒಂದು ಆ ಆಪರೇಷನ್ ಕಮಲದ ಜವಾಬ್ದಾರಿಯನ್ನು ತೆಗೆದುಕೊಳ್ತಾ ಇದ್ದಂಥವರು ಈ ಸಿ ಪಿ ಯೋಗೇಶ್ವರ್.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನು C P C S Manjunath ಅವರ ವಿರುದ್ಧ ತಮ್ಮ ಸಹೋದರ DKsuresh ಅವರಿಗೆ ಹೀನಾಯ ಸೋಲಾಯಿತು ಅನ್ನೋ ಕಾರಣಕ್ಕೆ ಕುಮಾರಸ್ವಾಮಿ ಮತ್ತು ಅವರ ಕುಟುಂಬದವರ ಮೇಲೆ ಸೇಡನ್ನು ತೀರಿಸ್ಕೊಳ್ಬೇಕು ಅನ್ನುವ ಒಂದೇ ಒಂದು ಸ್ವಾರ್ಥಕ್ಕೆ dkshivakumar ಮತ್ತು DKsuresh ಒಂದು ಕಾರ್ಯತಂತ್ರವನ್ನು ಎಣಿತಾರೆ. ಆ ಮೂಲಕ ಆ ಮೂಲಕ ಸಿ ಪಿ ಯೋಗೇಶ್ವರ್ ಅವರನ್ನು ಕಾಂಗ್ರೆಸ್ಸಿಗೆ ಸೇರ್ಪಡೆ ಮಾಡಿಕೊಂಡು ಅವರನ್ನು ಉಪಚುನಾವಣೆಯಲ್ಲಿ ತಾವೇ ಮುಂದೆ ನಿಂತು ಗೆಲ್ಸ್ಕೊಂಡು ಬರ್ತಾರೆ. ಸಿ ಪಿ ಯೋಗೇಶ್ವರ್ ಗೆದ್ದ ನಂತರ ಏನಾಗಿದೆ ಅವ್ರ ಪರಿಸ್ಥಿತಿ? ಬಿ ಜೆ ಪಿಯಲ್ಲಿದ್ದಂಥ ಸಂದರ್ಭದಲ್ಲಿ ನೇರವಾಗಿ ರಾಷ್ಟ್ರೀಯ ನಾಯಕರೊಂದಿಗೆ ಸಂಪರ್ಕದಲ್ಲಿದ್ದಂಥ ಸಿ ಪಿ ಯೋಗೇಶ್ವರ್ ಕಾಂಗ್ರೆಸ್ನಲ್ಲಿ ಸಂಪೂರ್ಣವಾಗಿ ಮೂಲೆ ಮೂಲೆಗುಂಪಾಗಿದ್ದಾರೆ. ಇತ್ತೀಚಿನ ಸಿ ಪಿ ಯೋಗೇಶ್ವರ್ ಅವರ ನಡವಳಿಕೆಯನ್ನು ನೋಡ್ತಾ ಇದ್ರೆ ಅವ್ರಿಗೆ ಕಾಂಗ್ರೆಸ್ ನಿಜಕ್ಕೂ ಕೂಡ ಈಗಾಗಲೇ ಸಾಕಾಗಿ ಹೋಗಿದೆಯಾ ಅನ್ನುವ ಭಾವನೆ ಬರ್ತಾ ಇದೆ. ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ಕೂಡ ಸಿ ಪಿ ಯೋಗೇಶ್ವರ್ ಆಕ್ಟಿವ್ ಆಗದೇ ಇರತಕ್ಕಂಥದ್ದು, ತಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನಿರೀಕ್ಷಿತ ಅನುದಾನ ಸಿಗದೇ ಇರತಕ್ಕಂಥದ್ದು ಕೂಡ ಸಿ ಪಿ ಯೋಗೇಶ್ವರ್ ಅವರನ್ನು ಈಗಾಗಲೇ ಕಾಂಗ್ರೆಸ್ ಬಗ್ಗೆ ಅಸಡ್ಡೆ ಬರೋ ರೀತಿಯಲ್ಲಿ ಮನಸ್ಥಿತಿಗೆ ತಂದು ನಿಲ್ಲಿಸಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. channapattana ದ ಪಾಲಿನ ಭಗೀರಥ ಎಂದೇ ಖ್ಯಾತಿಯನ್ನು ಪಡೆದಿದ್ದಂತಹ ಸಿ ಪಿ ಯೋಗೇಶ್ವರ್ ಬಿ ಜೆ ಪಿಯಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಎಷ್ಟು ಅನುದಾನವನ್ನು ಕೇಳ್ತಾರೋ ಅಷ್ಟು ಅನುದಾನವನ್ನು ಕೂಡ ಬಿ ಜೆ ಪಿಯ ಸರ್ಕಾರ, ಆಗಿನ ಮುಖ್ಯಮಂತ್ರಿಗಳು ಸಿ ಪಿ ಯೋಗೇಶ್ವರ್ ಅವರಿಗೆ ಚಕಾರವನ್ನು ಎತ್ತದೆ ಅನುದಾನವನ್ನು ಕೊಡ್ತಾಯಿದ್ರು. ಆದರೆ ಕಾಂಗ್ರೆಸ್ನಲ್ಲಿ ಬಂದ ಮೇಲೆ ಸಿ ಪಿ ಯೋಗೇಶ್ವರ್ ಅವರ ಮಾತನ್ನು ಕೇಳೋರು ಯಾರೂ ಇಲ್ಲ. ಅಲ್ಲಿಗೆ ಸಿ ಪಿ ಯೋಗೇಶ್ವರ್ ಒಬ್ಬ ರಾಜ್ಯ ನಾಯಕನಾಗಿ ಮೆರೆದಂತಹ ಒಬ್ಬ ವ್ಯಕ್ತಿ ಈಗ ಕಾಂಗ್ರೆಸ್ನಲ್ಲಿ ಸಂಪೂರ್ಣವಾಗಿ ಮೂಲೆ ಗುಂಪಾಗಿದ್ದಾರೆ. ಆ ಮೂಲಕ ಮುಂದಿನ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾರೋ ಅನ್ನುವ ಪ್ರಶ್ನೆಗಳು ಈಗಾಗಲೇ ಸಿ ಪಿ ಯೋಗೇಶ್ವರ್ ಅವರ ವಿಚಾರದಲ್ಲಿ ಉಟ್ಕೊಂಡಿದ್ದಾವೆ. ಇನ್ನೊಬ್ಬ ಪ್ರಮುಖ ಶಾಸಕ ಕಳೆದ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ Athani ಕ್ಷೇತ್ರದಿಂದ Maheshkumatalli ಅವರ ವಿರುದ್ಧ ಸೋಲನ್ನು ಕಂಡಂಥ ಸಂದರ್ಭದಲ್ಲೂ ಕೂಡ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಒಂದು ಹೊಸ ಲೆಕ್ಕಾಚಾರವನ್ನು ಇಟ್ಕೊಂಡು Lakshmansavadi ಅವರನ್ನು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ನೇಮಕ ಮಾಡಿದರು. ಆಗ ಈ Lakshmansavadi ಅವರ ನೇಮಕ ಯಾವಾಗ ಉಪಮುಖ್ಯಮಂತ್ರಿಯಾಗಿ ನೇಮಕ ಮಾಡಿದರು, ಬಿಜೆಪಿಯ ರಾಜ್ಯ ನಾಯಕರಿಗೆ ದೊಡ್ಡ ಅಚ್ಚರಿ ಕಾಡಿತ್ತು. ಯಾವ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡು ರಾಷ್ಟ್ರೀಯ ನಾಯಕರು ಇವರನ್ನು ಉಪಮುಖ್ಯಮಂತ್ರಿ ಮಾಡಿದರು ಅನ್ನೋ ಒಂದು ಸೂಕ್ಷ್ಮ ಸುಳಿವು ಕೂಡ ರಾಜ್ಯ ಬಿಜೆಪಿ ನಾಯಕರಿಗೆ ಸಿಗಲಿಲ್ಲ. ಬಿಜೆಪಿಯ ರಾಷ್ಟ್ರೀಯ ನಾಯಕರು ಬಿ ಎಸ್ ಯಡಿಯೂರಪ್ಪನವರಿಗೆ ಪರ್ಯಾಯವಾಗಿ ಇನ್ನೊಬ್ಬ ಲಿಂಗಾಯತ ನಾಯಕನನ್ನು ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೆ ಈ Lakshmansavadi ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡರೂ ಕೂಡ ಅವರನ್ನು ವಿಧಾನ ಪರಿಷತ್ಗೆ ನೇಮಕ ಮಾಡಿ ಅವರನ್ನು ಉಪಮುಖ್ಯಮಂತ್ರಿಯನ್ನು ನೇಮಕ ಮಾಡಿದರು. ಕೊನೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಬಂದಂಥ ಸಂದರ್ಭದಲ್ಲಿ Rameshjarakiholi Athani ಕ್ಷೇತ್ರಕ್ಕಾಗಿ ಪಟ್ಟನ್ನು ಹಿಡಿತಾರೆ. ಆ ಮೂಲಕ ತಮ್ಮ ಅತ್ಯಾಪ್ತನಾಗಿರ್ತಕ್ಕಂಥ ಮಹೇಶ್ ಕುಮಟಳ್ಳಿಗೆ ಬಿ ಜೆ ಪಿ ಟಿಕೆಟನ್ನು ತೆಗೆದುಕೊಳ್ಳೋದರಲ್ಲಿ Rameshjarakiholi ಯಶಸ್ವಿ ಆಗ್ತಾರೆ. ಇದರಿಂದ ತೀವ್ರ ಆಕ್ರೋಶಗೊಂಡಂತಹ Lakshmansavadi ಕಾಂಗ್ ಬಿ ಜೆ ಪಿಯನ್ನು ತೊರೆದು ಸಡನ್ನಾಗಿ ಕಾಂಗ್ರೆಸ್ಗೆ ಸೇರ್ತಾರೆ. Athani ಯ ಶಾಸಕರಾಗಿಯೂ ಕೂಡ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲುವನ್ನು ಕಾಣ್ತಾರೆ. Lakshmansavadi ಅವರು ಬಿ ಜೆ ಪಿ ತೊರೆದು ಕಾಂಗ್ರೆಸ್ಗೆ ಸೇರಿದ್ದು ಕಾಂಗ್ರೆಸ್ಗೆ Uttarakarnataka ಭಾಗದಲ್ಲಿ ಬಹುದೊಡ್ಡ ಒಂದು ಲಾಭವನ್ನು ತಂದುಕೊಡುತ್ತೆ. ಸುಮಾರು ಹದಿನೈದು ಇಪ್ಪತ್ತು Uttarakarnataka ದ ಕ್ಷೇತ್ರಗಳಲ್ಲಿ Lakshmansavadi ಅವರ ಪ್ರಭಾವ ಇದೆ. ಆ ಕಾರಣಕ್ಕೆ ಆ ಹದಿನೈದು ಇಪ್ಪತ್ತು ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗೆ Lakshmansavadi ಸಹಕಾರವನ್ನು ಕೊಟ್ಟಿದ್ರು ಅಂದರೆ ಇದೇನು ಅತಿಶಯೋಕ್ತಿ ಅಲ್ಲ. Lakshmansavadi ಬಿ ಜೆ ಪಿ ತೊರೆದು ಕಾಂಗ್ರೆಸ್ಸನ್ನು ಸೇರ್ಪಡೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಬಿಜೆ ಕಾಂಗ್ರೆಸ್ನ ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರು ಸಾಕಷ್ಟು ಭರವಸೆಗಳನ್ನು Lakshmansavadi ಅವರಿಗೆ ಕೊಟ್ಟಿದ್ದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಕೂಡಲೇ ನಿಮ್ಮನ್ನು ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿ ಮಾಡ್ತೀವಿ, ನಿಮಗೆ ಪ್ರಮುಖ ಖಾತೆಯನ್ನು ಕೊಡ್ತೀವಿ ಅನ್ನುವ ಭರವಸೆಯನ್ನು ಕಾಂಗ್ರೆಸ್ ನಾಯಕರು ಕೊಟ್ಟಿದ್ದರು ಅನ್ನುವ ಮಾತುಗಳನ್ನು ಅವರ ಹಿಂಬಾಲಕರು ಹಾಗೂ ಅಭಿಮಾನಿಗಳು ಈಗಲೂ ಕೂಡ ಹೇಳ್ತಾರೆ. ಆದರೆ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಸರಿಸುಮಾರು ಮೂವತ್ತು ತಿಂಗಳ ಅವಧಿ ಮುಗಿದೋಗಿದೆ. ಈಗಲೂ ಕೂಡ Lakshmansavadi ಅವರನ್ನು ಮಂತ್ರಿ ಸ್ಥಾನ ಕೊಡದೇ ಇರತಕ್ಕಂಥದ್ದು, ಒಂದು ವೇಳೆ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸಂಪುಟದ ಪುನರ್ರಚನೆ ಆದಂಥ ಸಂದರ್ಭದಲ್ಲೂ ಕೂಡ Lakshmansavadi ಅವರಿಗೆ ಮಂತ್ರಿ ಸ್ಥಾನ ಸಿಗೋದು ಅನುಮಾನ ಅನ್ನುವ ಮಾಹಿತಿಗಳು ಸಿಗ್ತಾ ಇರತಕ್ಕಂಥದ್ದು. Lakshmansavadi ಕೂಡ ಬಿ ಜೆ ಪಿಯನ್ನು ತೊರೆದು ಬಹುದೊಡ್ಡ ತಪ್ಪನ್ನು ಮಾಡಿದರು ಅನ್ನುವ ಪ್ರಶ್ನೆಗಳು ಅವರ ಅಭಿಮಾನಿಗಳಲ್ಲಿ ಈಗ ಉಟ್ಕೊಂಡಿದ್ದಾವೆ. ಇನ್ನೊಂದು ಕಡೆ ಅರ ಅರಸೀಕೆರೆಯ ಸದ್ಯದ ಕಾಂಗ್ರೆಸ್ನ ಶಾಸಕ ಮಾಜಿ ಜೆ ಡಿ ಎಸ್ನ ನಾಯಕ ಶಿವಲಿಂಗೇಗೌಡ, ಇವ್ರ ಪರಿಸ್ಥಿತಿ ಅಂತೂ ಹೇಳಂಗೇ ಇಲ್ಲ. ಜೆ ಡಿ ಎಸ್ನಲ್ಲಿದ್ದಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ನಂಬರ್ ತ್ರೀ ಸ್ಥಾನದಲ್ಲಿ ಶಿವಲಿಂಗೇಗೌಡರಿದ್ದರು. ವಿಧಾನಸೌಧದಲ್ಲಿ ಅಧಿವೇಶನ ಸಂದರ್ಭದಲ್ಲಿ ಏನಾದರೂ ಮಾತಾಡಬೇಕು ಅಂದರೆ ಶಿವಲಿಂಗೇಗೌಡರು ಆರ್ಭಟ ನೋಡೋಕ್ಕಾಗ್ತಿರ್ಲಿಲ್ಲ. ಕಾಂಗ್ರೆಸ್ಗೆ ಅವರನ್ನು ಸೇರ್ಪಡೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ನ ನಾಯಕರು ಅವರಿಗೆ ಮಂತ್ರಿ ಸ್ಥಾನದ ಭರವಸೆಯನ್ನು ಕೊಟ್ಟಿದ್ದರು. ಆದರೆ ಕೊನೆಗೆ ಶಿವಲಿಂಗೇಗೌಡರು ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ಸಾಕಷ್ಟು ಸರ್ಕಸ್ಸನ್ನು ಮಾಡಬೇಕಾದಂಥ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ ನಿರ್ಮಾಣ ಆಗಿದೆ. ಶಿವಲಿಂಗೇಗೌಡರಿಗೂ ಕೂಡ ಈಗ ಏನು ಈ samputapunarachane ಆಗುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆ ಸಂದರ್ಭದಲ್ಲೂ ಕೂಡ ಬಹುತೇಕ ಶಿವಲಿಂಗೇಗೌಡರಿಗೆ ಮತ್ತು ಮಂತ್ರಿ ಸ್ಥಾನ ಕೈತಪ್ಪುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಜೆ ಡಿ ಎಸ್ನಲ್ಲಿದ್ದಂಥ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ನಾಯಕನಾಗಿದ್ದಂಥ ಶಿವಲಿಂಗೇಗೌಡರು ಈಗ ಕೇವಲ ಅರಸೀಕೆರೆ ಕ್ಷೇತ್ರದ ಶಾಸಕನ ಸ್ಥಾನಕ್ಕೆ ಸೀಮಿತ ಆಗಿರ್ತಕ್ಕಂಥದ್ದು ಇವ್ರದ್ದು ಕೂಡ ದುರಂತ ಅಂದರೆ ತಪ್ಪಾಗೋದಿಲ್ಲ. ಇನ್ನೊಂದು ಕಡೆ ಗುಬ್ಬಿ ವಾಸು ಗುಬ್ಬಿ ವಾಸು ಕೂಡ ಈಗಾಗಲೇ ಒಂದು ಪ್ರಮುಖ ನಿರ್ಧಾರಕ್ಕೆ ಬಂದಿದ್ದಾರೆ. ಅವರು ಮುಂದಿನ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಲ್ಲ ಅನ್ನುವ ಸುದ್ದಿಯನ್ನು ನಾನು ಈಗಾಗಲೇ ಒಂದು ಪ್ರಸಾರ ಮಾಡಿದ್ದೆ. ಈ ರೀತಿ ಸಾಕಷ್ಟು ಕಾಂಗ್ರೆಸ್ನ ಶಾಸಕರು ಈಗಾಗಲೇ ನಾವು ಯಾಕೆ ಕಾಂಗ್ರೆಸ್ಸಿಗೆ ಸೇರಿದ್ವಿ ಅನ್ನೋ ಪ್ರಶ್ನೆಯನ್ನು ಅವರಲ್ಲೇ ಅವ್ರು ಮಾಡ್ಕೊಳ್ತಾ ಇದ್ದಾರೆ.
ಇದಕ್ಕೆ ಹೇಳೋ ಸ್ನೇಹಿತರೆ, ರಾಜಕಾರಣದಲ್ಲಿ ತಾಳ್ಮೆ ಇರಬೇಕು. ತಾಳ್ಮೆ ಇದ್ದರೆ ಅವರಿಗೆ ಒಂದಲ್ಲ ಒಂದು ದಿನ ಅವರ ಪಕ್ಷ ಗುರುತಿಸಿ ಸಾಕಷ್ಟು ದೊಡ್ಡ ಸ್ಥಾನಮಾನವನ್ನು ಕೊಟ್ಟೇ ಕೊಡುತ್ತೆ. ಈಗ ತಮ್ಮ ಮಾತೃಪಕ್ಷಗಳಲ್ಲಿ Hero ಆಗಿ ಮೆರೆದಂತಹ ಈ ಮೂವರು ಶಾಸಕರು ಈಗ ಕಾಂಗ್ರೆಸ್ ಸೇರಿ ಜೀರೋ ಆಗಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ನಿಜಕ್ಕೂ ಕೂಡ ಇವರು ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡ್ತಾರ ಅನ್ನುವ ಪ್ರಶ್ನೆಗಳು ಕೂಡ ಉಟ್ಕೊಂಡಿದ್ದಾವೆ. ಬಹುತೇಕ ಇದಕ್ಕೆ ಉತ್ತರ ಇವರು ಅವರವರ ಮಾತೃ ಪಕ್ಷಕ್ಕೆ ವಾಪಸ್ ಹೋಗ್ತಾರೆ. ಕಾದ್ ನೋಡೋಣ ಸ್ನೇಹಿತರೆ, ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ಬೋದು. ಈ ಮೂವರು ಶಾಸಕರ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. ಇವರು ತಮ್ಮ ಮಾತೃಪಕ್ಷಗಳಲ್ಲೇ ಮುಂದುವರಿಬೇಕಿತ್ತ ಅಥವಾ ಕಾಂಗ್ರೆಸ್ ಸೇರಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರಾ? ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.